ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಮೊನ್ನೆ ತಾನೇ ರಥಸಪ್ತಮಿ ಮುಗಿದಿದೆ. ಎಲ್ಲರೂ ಸೂರ್ಯನ ಪೂಜೆಯನ್ನು ಮಾಡಿದ್ದೀರಾ, ಸೂರ್ಯದೇವರ ಧ್ಯಾನ ಮಾಡಿದ್ದೀರಾ. ಅದಕ್ಕಾಗಿಯೇ ನಾನು ಸೂರ್ಯನ ಬಗ್ಗೆ ಕೆಲವು ವಿಶೇಷತೆಗಳನ್ನು ತಿಳಿಸ್ತೇನೆ. ನೋಡಿ, ದ್ವಾದಶ ನಾಮಾವಳಿ ಇದೆ ಸೂರ್ಯನಿಗೆ. ಪ್ರತಿ ಮಾಸದಲ್ಲೂ ಬರುವ ಸೂರ್ಯನಿಗೆ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಉದಾಹರಣೆ ನೋಡಿ, ಏಪ್ರಿಲ್ 15ರಿಂದ ಮೇ 15ರ ತನಕ ಹೆಚ್ಚು ಕಡಿಮೆ, ಒಂದು ದಿನ ಹೆಚ್ಚು ಕಡಿಮೆ ಆಗ್ಬೋದು ಅಥವಾ 2 ದಿನ ಹೆಚ್ಚು ಕಡಿಮೆ ಆಗ್ಬೋದು. ಅದು ಪಂಚಾಂಗದಲ್ಲಿ ಅಥವಾ ಕ್ಯಾಲೆಂಡರ್ ನೋಡಿ ಸಿಗುತ್ತೆ ನಿಮಗೆ. ಏಪ್ರಿಲ್ 15ರಿಂದ ಮೇ 15ರವರೆಗೆ ಇರುವ ಸೂರ್ಯನನ್ನ ಮಿತ್ರ ಅಂತ ಕರೆಯಲಾಗ್ತದೆ. ಅಲ್ಲಿ ಹುಟ್ಟಿದವರು ಏಪ್ರಿಲ್ 15ರಿಂದ ಮೇ 15ರ ಒಳಗೆ ಹುಟ್ಟಿದವರು ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ ಈ ರೀತಿ ಧ್ಯಾನ ಮಾಡ್ಬೇಕಾಗ್ತದೆ. ತುಂಬಾ ವಿಶೇಷವಾದ ಒಂದು ಧ್ಯಾನ. ಬಹಳಷ್ಟು ಜನರಿಗೆ ಗೊತ್ತಿರಲ್ಲ ಅಥವಾ ನಮಗೆ ಗೊತ್ತಿಲ್ಲಪ್ಪ ಇವೆಲ್ಲ ಅನ್ನೋದಾದ್ರೆ, ಸಾರ್ವತ್ರಿಕವಾಗಿ ಯೂನಿವರ್ಸಲ್ ಆಗಿ ಧ್ಯಾನ ಮಾಡೋದಾದ್ರೆ ಓಂ ನಮೋ ಸೂರ್ಯಾಯ ನಮಃ ಅಂತ ಧ್ಯಾನ ಮಾಡ್ಬೇಕಾಗ್ತದೆ. ಸೂರ್ಯ ಜಪ, ಸೂರ್ಯ ಜಪ ಬಂದ್ಬಿಟ್ಟು ಓಂ ನಮೋ ಸೂರ್ಯಾಯ ನಮಃ. ಅದರಲ್ಲೂ ಕೂಡ ಸ್ಪೆಸಿಫಿಕ್ ಆಗಿ ನಾವು ಹುಟ್ಟಿದ ತಿಂಗಳ ಮಾಸ ಏನಿದೆ ಆ ಮಾಸದ ಪ್ರಕಾರನೇ ನಾವು ಮಾಡ್ತೀವಿ ಅನ್ನೋದಾದ್ರೆ ಈ ವಿಡಿಯೋವನ್ನ ನೀವು ನೋಡಬಹುದು. ಏಪ್ರಿಲ್ 15ರಿಂದ ಮೇ 15, ಒಂದು ದಿನ ಹೆಚ್ಚು ಕಡಿಮೆ, ಅಲ್ಲಿ ಹುಟ್ಟಿದವರು ಓಂ ಮಿತ್ರಾಯ ನಮಃ ಅಂತ ಧ್ಯಾನ ಮಾಡಬೇಕು. ಇದ್ರ ವಿಶೇಷ ಏನಪ್ಪಾ ಅಂದ್ರೆ ಮೇಷ ರಾಶಿಯಲ್ಲಿ ಸೂರ್ಯ ಇರ್ತಾನೆ. ಅವಾಗ ಮೇಷ ರಾಶಿಯಲ್ಲಿ ಸೂರ್ಯ ಇರ್ತಾನೆ. ಮೇಷ ರಾಶಿಯಲ್ಲಿ ಸೂರ್ಯ ಉಚ್ಚನಾಗಿರ್ತಾನೆ, ತುಂಬಾ ಪವರ್ಫುಲ್ ಆಗಿರ್ತಾನೆ, ತುಂಬಾ ವಿಶೇಷ. ಅದರಲ್ಲೂ ಕೂಡ ಏಪ್ರಿಲ್ 24ರಂದು ಹುಟ್ಟಿದವರಿಗೆ ಅತೀ ವಿಶೇಷವಾಗಿರುತ್ತದೆ ಈ ದಿನಗಳು. ವಿಶೇಷವಾದ ವಿಚಾರವನ್ನು ತಿಳಿಸ್ತಾ ಇದ್ದೇವೆ ವೀಕ್ಷಕರೇ. ನೀವು ದಯವಿಟ್ಟು ಗಮನಿಸಿ. ನಿಮ್ಮ ಒಂದು ಎಜುಕೇಶನ್ ಪರ್ಪಸ್ಗಾಗಿ, ನಿಮ್ಮ ತಿಳುವಳಿಕೆಗಾಗಿ ಈ ಎಲ್ಲ ವಿಷಯಗಳನ್ನು ತಿಳಿಸ್ತಾ ಇದ್ದೇವೆ.
ಅಷ್ಟೇ ಅಲ್ಲ, ಹಾಗಾದರೆ ನೆಕ್ಸ್ಟ್ ವೃಷಭ ರಾಶಿಯಲ್ಲಿ ಸೂರ್ಯ ಇದ್ದರೆ, ವೃಷಭ ರಾಶಿಯಲ್ಲಿ ಸೂರ್ಯ ಯಾವಾಗಿರ್ತಾನಪ್ಪ ಅಂತಂದ್ರೆ ಮೇ 15ರಿಂದ ಜೂನ್ 15ರ ಒಳಗೆ ಯಾರು ಹುಟ್ಟಿರ್ತಾರೋ ಅವರಿಗೆ ವೃಷಭ ರಾಶಿಯಲ್ಲಿ ಸೂರ್ಯ ಇರ್ತಾನೆ. ಒಂದು ದಿನ ಹೆಚ್ಚು ಕಡಿಮೆ ಅಂದ್ರೆ ಮೇ 15 ಅಥವಾ ಮೇ 16 ಆಗಿರ್ಬೋದು, ಜೂನ್ 15 ಅಥವಾ ಜೂನ್ 16 ಆಗಿರ್ಬೋದು, ಒಂದೊಂದು ದಿನ ಹೆಚ್ಚು ಕಡಿಮೆ ಆಗಿರುತ್ತೆ ಆಯಾ ಮಾಸದ ಪ್ರಕಾರ. ಅಲ್ಲಿ ಹುಟ್ಟಿದವರಿಗೆ ವೃಷಭ ರಾಶಿಯಲ್ಲಿ ಸೂರ್ಯ ಇರ್ತಾನೆ. ಅವರು ವಿಶೇಷವಾಗಿ ಸೂರ್ಯನನ್ನು ಧ್ಯಾನ ಮಾಡ್ಬೇಕಂದ್ರೆ ಏನು ಧ್ಯಾನ ಮಾಡ್ಬೇಕು? ಓಂ ರವಿಯೇ ನಮಃ ಅಂತ ಧ್ಯಾನ ಮಾಡ್ಬೇಕು. ಓಂ ರವಿಯೇ ನಮಃ, ಓಂ ರವಿಯೇ ನಮಃ, ಓಂ ರವಿಯೇ ನಮಃ ಅಂತ ಧ್ಯಾನ ಮಾಡ್ಬೇಕಾಗ್ತದೆ. ಹಂಗೆಯೇ ಮಿಥುನ ರಾಶಿಯಲ್ಲಿ ಸೂರ್ಯ ಯಾರು ಜೂನ್ 15ರಿಂದ ಜುಲೈ 15ರವರೆಗೂ ಹುಟ್ಟಿದ್ದಾರೋ, ಹೆಚ್ಚು ಕಡಿಮೆ ಒಂದು ದಿನ, ಅವರಿಗೆ ಮಿಥುನ ರಾಶಿಯಲ್ಲಿ ಸೂರ್ಯ ಇರ್ತಾನೆ. ಅವರು ಸೂರ್ಯನನ್ನ ಧ್ಯಾನಿಸ್ಬೇಕು ವಿಶೇಷವಾಗಿ ಅಂದ್ರೆ ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅಂತ ಧ್ಯಾನಿಸ್ಬೇಕಾಗ್ತದೆ. ಅಲ್ಲಿರುವ ಸೂರ್ಯನನ್ನ ಸೂರ್ಯ ಅಂತ ಕರೆಯಲಾಗಿದೆ ಶಾಸ್ತ್ರಗಳಲ್ಲಿ. ಒಟ್ಟು 12 ಮಾಸಗಳಲ್ಲಿ ಬರ್ತಕ್ಕಂಥ ಸೂರ್ಯನನ್ನ 12 ಹೆಸರಿನಿಂದ ಕರೆಯಲಾಗ್ತದೆ. 12 ರಾಶಿಗಳ ಸೂರ್ಯನನ್ನ ತಿಳಿಸ್ತಾ ಹೋಗ್ತೇನೆ. ಯಾರಿಗಾದರೂ ತಮ್ಮ ಜಾತಕದಲ್ಲಿ, ತಮ್ಮ ಕುಂಡಲಿಯಲ್ಲಿ, ತಮ್ಮ ಬದುಕಿನಲ್ಲಿ ಸೂರ್ಯನ ಶಕ್ತಿಯನ್ನು ಹೆಚ್ಚುಗೊಳಿಸ್ಬೇಕು ಅನ್ನೋದಾದ್ರೆ ಈ ಧ್ಯಾನಗಳನ್ನ ಮಾಡಬಹುದು. ಅಥವಾ ಸೂರ್ಯ ಅಕಸ್ಮಾತ್ ರಾಂಗ್ ಸ್ಪಾಟ್ ಅಲ್ಲಿದ್ರೆ, ರಾಂಗ್ ಮನೆಗಳಲ್ಲಿದ್ರೆ, ಆಗ ನೀವು ಸೂರ್ಯನನ್ನು ಶಾಂತಿಗೊಳಿಸ್ಲಕ್ಕೂ ಕೂಡ ಈ ಮಂತ್ರಗಳನ್ನ ಧ್ಯಾನಿಸಬಹುದು. ನೋಡಿ, ಸೂರ್ಯ ಬಂದ್ಬಿಟ್ಟು 3, 6, 10, 11 ಈ ಮನೆಗಳಲ್ಲಿದ್ರೆ, ನಿಮ್ಮ ಲಗ್ನದಿಂದ 3, 6, 10, 11ರಲ್ಲಿದ್ರೆ ತುಂಬಾ ಒಳ್ಳೆಯದು. ಇನ್ನು ಬೇರೆ ಕಡೆಯಲ್ಲಿದ್ರೆ ಅದು ಶುಭ ಗ್ರಹಗಳ ಜೊತೆಗಿದ್ರೆ, ಅಂದ್ರೆ ಗುರು, ಶುಕ್ರ, ಶುಕ್ರನಿಗಿನ ಗುರು, ಬುಧ ಈ ಎರಡರ ಜೊತೆಗಿದ್ರೆ ತುಂಬಾ ವಿಶೇಷವಾಗಿರ್ತದೆ. ಅದು ಬೇರೆ ಮನೆಯಲ್ಲಿದ್ರೂ ಕೂಡ ಆಗ ಅದು ಶುಭಗ್ರಹವಾಗಿಯೇ ಸೂರ್ಯ ಆಕ್ಟ್ ಮಾಡ್ತದೆ. ಆದ್ದರಿಂದ ನಿಮಗೆ ಒಳಿತನ್ನ ಸೂರ್ಯ ಮಾಡ್ತಾನೆ. ಸೂರ್ಯನನ್ನು ಶಾಂತಿಗೊಳಿಸ್ಲಿಕ್ಕೂ ಮತ್ತು ಸೂರ್ಯನನ್ನು ನಿಮ್ಮ ಜಾತಕದಲ್ಲಿ ಶಕ್ತಿಗೊಳಿಸಲಿಕ್ಕೂ ಈ ಮೇಲೆ ಹೇಳಿದ ಧ್ಯಾನಗಳನ್ನ ಮಾಡಬಹುದು. ಈ ಮೇಲೆ ಹೇಳಿದ ದಿನಗಳಲ್ಲಿ ಹುಟ್ಟಿದವರು.
ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ. ಈ ವಾಮಾಚಾರ ಏನು ಸಾಕಷ್ಟು ಜನಗಳಿಗಾಗಿದ್ದಾರೆ, ಮಾಟ ಮಂತ್ರ ಆಗಿದೆ, ಸಾಕಷ್ಟು ಜನಗಳು ಫೋನ್ ಮಾಡ್ತಾ ಇದ್ದಾರೆ, ನಮಗೆ ತೊಂದರೆಯನ್ನು ತಿಳಿಸ್ತಾ ಇದ್ದಾರೆ. ಅವರ ತೊಂದರೆಗೆ ಪರಿಹಾರ ನಾವು ಕೂಡ ತಿಳಿಸಿದ್ದೇವೆ. ಆ ತೊಂದರೆಗೆ ಪರಿಹಾರವಾಗಿ ಮಂತ್ರಗಳನ್ನು ಧ್ಯಾನ ಮಾಡಿದ್ದಾರೆ, ಮಂದಿರಗಳಿಗೆ ಹೋಗಿದ್ದಾರೆ, ಅದರಿಂದ ಒಳಿತನ್ನು ಕಂಡುಕೊಂಡಿದ್ದಾರೆ. ತಾವು ಕೂಡ ಕರೆ ಮಾಡಬಹುದು. ಶುಭವಾಗಲಿ.